ಇವತ್ತು ಬಹಳ ಒಂದು ಸಾಮಾಜಿಕ ನ್ಯಾಯಕ್ಕೆ ಹೆಸರಾದಂಥ ಕರ್ನಾಟಕದಲ್ಲಿ ತುಂಬ ಒಂದು ಕೆಟ್ಟದಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದೇವರಾಜ ಅರಸು ಅವರ ಕಾಲದಲ್ಲಿ ಹಿಂದುಳಿದ ವರ್ಗದವರಿಗೆ ಸ್ವಲ್ಪ ಅವಕಾಶಗಳು ಸಿಕ್ತು. ಅದನ್ನ ಆ ನಂತರ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಸರಿ ಮಾಡಲಿಕ್ಕಾಗಿ ಕಾಂತರಾಜು ಆಯೋಗದ ಒಂದು ನೇಮಕ ಮಾಡಿ ವರದಿಯನ್ನ ಸರ್ಕಾರ ತರಿಸ್ಕೊಂಡಿದೆ. ಆ ವರದಿಯನ್ನು ಓದೋದಕ್ಕೆ ಮುಂಚೆನೆ ಕೆಲವು ಸಮಾಜ ಒಂದು ರೀತಿ ಏನಂತದು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಶಕ್ತಿಗಳು, ಸಮಾಜವನ್ನ ನಾವೇ ಆಳಬೇಕು ನಿರಂತರವಾಗಿ ಅಂತ ತಿಳ್ಕೊಂಡಿರ್ತಕ್ಕಂಥ ಶಕ್ತಿಗಳು ಅದನ್ನ ವಿರೋಧ ಮಾಡ್ತಿದ್ದಾರೆ. ಕಾರಣವೇ ಇಲ್ಲದೆ ವಿರೋಧ ಮಾಡ್ತಿದ್ದಾರೆ. ವರದಿ ಬರಲಿ, ವರದಿ ಬಗ್ಗೆ ಚರ್ಚೆಗಳಾಗ್ಲಿ, ತಪ್ಪು ಒಪ್ಪುಗಳ ವಿಮರ್ಶೆ ಆಗಲಿ, ಆಮೇಲೆ ನಾವು ಉಳಿದದ್ದನ್ನ ಮಾತಾಡ್ಬೋದೇ ಹೊರತು ವರದಿಯನ್ನು ಓದೋದಕ್ಕೆ ಮುಂಚೆನೆ ಅದನ್ನ ವಿರೋಧ ಮಾಡೋದಿದೆಯಲ್ಲ, ಇದು ಅತ್ಯಂತ ಸರ್ವಾಧಿಕಾರದ ಒಂಥರ ಎಂಥದ್ದು ಯಜಮಾನಿಕೆಯ ಪ್ರವೃತ್ತಿ. ಯಾವ್ಯಾವ ಸಮುದಾಯಗಳ ಕೆಲವು ಮುಖಂಡರು ಇದನ್ನು ಮಾಡ್ತಿದಾರೋ ಅವರಿಗೆ ನಾವು ಈ ಮೂಲಕ ಒಂದು ತಿಳುವಳಿಕೆಯನ್ನು ಕೊಡ್ತೀವಿ, ಜೊತೆಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಇದು ಸಮಾಜಘಾತಕ ಕೆಲಸ, ಇದು ಇದು ಸಂವಿಧಾನ ವಿರೋಧಿಯಾದಂಥ ಕೆಲಸ. ಎಲ್ಲರಿಗೂ ಸಮಾನತೆ ಬೇಕು ಅಂತ ಸಂವಿಧಾನದಲ್ಲಿ ಹೇಳುವಾಗ ಸಂವಿಧಾನವೇ ನಮ್ಮ ಸರ್ವಸ್ವ ಅಂತ ಹೇಳ್ತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೆಲವರು ಇದನ್ನು ವಿರೋಧ ಮಾಡ್ತಿರೋದು ಅತ್ಯಂತ ವಿಪರ್ಯಾಸದ ನೋವಿನ ಸಂಗತಿಯಾಗಿದೆ. ಒಂದ್ ಕಡೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ರಾಹುಲ್ ಗಾ ರಾಜೀವ್ ರಾಹುಲ್ ಗಾಂಧಿ ಅವರು ಯಾವಾಗಲೂ ಜಾತಿ ಸಮೀಕ್ಷೆ ಪರವಾಗಿ ಮಾತಾಡ್ತಾರೆ. ಆದ್ರೆ ಅವರದೇ ಪಕ್ಷದ ಕೆಲವು ಮುಖಂಡರು ಇಲ್ಲಿ ಅದನ್ನ ವಿರೋಧ ಮಾಡಿ ಮಾತಾಡುವಂತ ವಿಪರ್ಯಾಸಗಳಿದ್ದಾವೆ. ಇದನ್ನ ನಾವು ಯಾರೂ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಇದು ಹಿಂದಿನ ಕಾಲ ಅಲ್ಲ, ಇದು ನಮ್ಮೆಲ್ಲರಿಗೂ ನಮ್ಮದೇ ಆದಂತ ಚೈತನ್ಯ ಇದೆ. ಹಿಂದುಳಿದ ವರ್ಗದವರಾಗ್ಲಿ, ದಲಿತ ಸಮುದಾಯಗಳಾಗ್ಲಿ, ಬೇರೆ ಬೇರೆ ತಳ ಸಮುದಾಯದ ಎಲ್ಲ ಜಾತಿಗಳಿಗೆ ಸಮಾಜದಲ್ಲಿ ಸೂಕ್ತ ಅವಕಾಶಗಳು, ಸ್ಥಾನಮಾನಗಳು, ರಾಜಕೀಯ ಮತ್ತು ಸಾಮಾಜಿಕ ಅವಕಾಶಗಳು ಸಿಗಬೇಕಾಗಿದೆ. ಅದಕ್ಕಾಗಿ ಸುಪ್ರೀಂ ಕೋರ್ಟೇ ಹೇಳಿದೆ, ಈ ರೀತಿ ಮಾಡಬೇಕಾದ್ರೆ ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಆ ಆ ವಿಚಾರವನ್ನ ಇವರು ವಿರೋಧ ಮಾಡ್ತಿದ್ದಾರೆ ಅಂದ್ರೆ ಇವರು ಸಾಮಾಜಿಕ ನ್ಯಾಯಕ್ಕೆ ಪರ ಇದಾರ ವಿರೋಧ ಇದಾರ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಒಂದು ಎಚ್ಚರಿಕೆಯನ್ನು ನಾನು ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೂ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೇ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ AHINDA ಸಮುದಾಯಗಳು ಅನ್ನೋ ಎಚ್ಚರಿಕೆ ನಿಮ್ಗೆ ಇರಬೇಕು. ಯಾರ್ಯಾರು ಇವತ್ತು ವಿರೋಧದ ಮಾತನ್ನ ಆಡ್ತಿದ್ದೀರಿ, ನಿಮ್ಮನ್ನು ಅಧಿಕಾರಕ್ಕೆ ತಂದಿರೋರು ಕೂಡ ನಾವೇಗಳು ಅನ್ನೋದನ್ನ ನೀವು ತಿಳ್ಕೋಬೇಕಾಗಿದೆ. ಹಾಗಾಗಿ ನೀವು ಇದನ್ನ ಈ ಸಮೀಕ್ಷೆಯ ವರದಿಯನ್ನ ಬಿಡುಗಡೆ ಮಾಡಿ, ಅದನ್ನು ಚರ್ಚೆ ಮಾಡಿ, ಅದರಲ್ಲಿ ಇರ್ತಕ್ಕಂಥ ಸಾಧಕ ಬಾಧಕಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಜಾರಿ ತರಲಿಕ್ಕೆ ನೀವೆಲ್ಲ ಮುಂದಾಗಬೇಕು. ಮುಂದಾಗದೆ ಹೋದ್ರೆ ಎಲ್ಲಾ ಸಮುದಾಯಗಳು ಸೇರಿ ಯಾರ್ಯಾರು ನೀವು ವಿರೋಧ ಮಾಡ್ತಿದ್ದೀರೋ ನಿಮಗೆ ತಕ್ಕ ಶಾಸ್ತಿಯನ್ನ ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಾಗ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.